ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ಏನಪ್ಪ ವಿಷಯ ಅಂತಂದರೆ, 2 ದಿನಗಳ ಹಿಂದೆ ನಾನೊಂದು ವಿಡಿಯೋ ಮಾಡಿದ್ದೆ ದೆಹಲಿ ಚುನಾವಣೆಯ ನಂತರ. ಆ ಚುನಾವಣೆಯ ಬಗ್ಗೆ ನಾನು ಕೆಲವೊಂದು ಮಾತುಗಳನ್ನು ಆಡಿದೆ. ಏನಪ್ಪ ಅಂತಂದರೆ, ಇವತ್ತು ದೇಶದಲ್ಲೇ ಮುಂಚೂಣಿಯಲ್ಲಿರುವ, ಅಭಿವೃದ್ಧಿಯಲ್ಲಿ ಮುಂಚೂಣಿಯಲ್ಲಿರುವ ದೆಹಲಿ ಮತ್ತು ಎರಡನೇ ಸ್ಥಾನದಲ್ಲಿರುವ ಆಂಧ್ರ ಪ್ರದೇಶ ಸೋತು ಹೋಗಿದ್ದಾವೆ ಅಂತೇಳಿ. ಅದಕ್ಕೆ ಕೆಲವೊಬ್ಬರು ಕಾಮೆಂಟ್ ಮಾಡಿದರು, ನನಗೂ ಖುಷಿ ಆಯಿತು. ನೋಡಿ, ಎಲ್ಲರಿಗೂ ಹಕ್ಕಿದೆ ಕಾಮೆಂಟ್ ಮಾಡುವುದು ಮತ್ತು ಸ್ವಾತಂತ್ರ್ಯವಾಗಿರುವುದು. ನಿಮ್ಮ ಅನಿಸಿಕೆಗಳು ಮತ್ತು ನಿಮ್ಮ ಅಭಿಪ್ರಾಯಗಳು ನಮಗೆಲ್ಲ ತಿಳಿಸಿದ್ದೀರಿ, ತುಂಬ ಒಳ್ಳೆಯ ವಿಷಯ. ನಾನು ಯಾಕೆ ಕಾಮೆಂಟ್ ಮಾಡಿದ್ದೀರಿ ಅಂತ ಹೇಳ್ತಾ ಇಲ್ಲ, ಕಾಮೆಂಟ್ ಮಾಡಬೇಕು. ನೀವು ಕಾಮೆಂಟ್ ಮಾಡಿದಾಗೇ ನಮಗೆಲ್ಲ ಗೊತ್ತಾಗೋದು ಏನಪ್ಪ ಇದು ಸತ್ಯನಾ ಸುಳ್ಳು ಅಂತೇಳಿ. ಹಾಗಾಗಿ ನೀವು ಕಾಮೆಂಟ್ ಮಾಡಿದ್ದೀರಿ, ನನಗೆ ಭಾಳಷ್ಟು ತುಂಬ ಖುಷಿಯಾಯಿತು. ಆದರೆ ಸೋಲು ಯಾಕಾಯಿತು, ಹೇಗಾಯಿತು, ಏಕೆ ಆಯಿತು ಅನ್ನೋದ್ರ ಬಗ್ಗೆ ನಾವು ಇವತ್ತು ಚರ್ಚೆ ಮಾಡಬೇಕಾಗುತ್ತೆ. ಆ ಒಂದು ಚರ್ಚೆ ನಾನು ಮಾಡಿದ್ದೆ. ಕೆಲವೊಬ್ಬರಿಗೆ ಸರಿ ಅನಿಸಿತ್ತು, ಕೆಲವೊಬ್ಬರಿಗೆ ಸರಿ ಅನಿಸಿಲ್ಲ. ಇದು ಸಹಜ. ಎಲ್ಲರಿಗೂ ನಾನು ಮಾಡುವಂಥ ಕೆಲಸ ಸರಿ ಅನಿಸ್ಬೇಕು ಅಂತ ಏನಿಲ್ಲ. ಅದು ಆ ರೀತಿ ತಿಳ್ಕೊಂಡ್ರೆ ಅದು ನಮ್ಮ ದಡ್ಡತನ ಆಗುತ್ತೆ. ಕೆಲವೊಬ್ಬರಿಗೆ ಸರಿ ಅನಿಸುತ್ತೆ, ಕೆಲವೊಬ್ಬರಿಗೆ ಅನಿಸೋದಿಲ್ಲ. ನನಗೆ ಅನ್ನೋದು ಬೇಕಾಗಿಲ್ಲ. ಸರಿಯಾಗಿರ್ಬೋದು, ತಪ್ಪಾಗಿರ್ಬೋದು. ನನ್ನ ಅನಿಸಿಕೆಗಳನ್ನು ನಿಮ್ಮ ಮುಂದೆ ಇಡ್ತಿದ್ದೇನೆ, ನಿಮ್ಮ ಅನಿಸಿಕೆಗಳು ನನ್ನ ಮುಂದೆ ಇಡ್ತೀರ ಅಷ್ಟೇ. ನೀವು ನನಗೇನು ಬೇಸರ ಇಲ್ಲ. ಆದರೆ ನಾನು ಯಾಕೆ ಹೇಳಿದ್ದೀನಿ ಅಂತಂದರೆ, ಇವತ್ತು ನಮ್ಮ ಭಾರತ ದೇಶದಲ್ಲಿ ಅತಿ ಹೆಚ್ಚಿನ ಶಿಕ್ಷಣ ಕೊಡುವಂತಹ ರಾಜ್ಯ ಯಾವುದಾದ್ರೂ ಇತ್ತು ಅಂತಂದರೆ ಅದು ನಮ್ಮ ಭಾರತ ದೇಶದ ಕ್ಯಾಪಿಟಲ್ ಸಿಟಿಯಲ್ಲಿರುವ ದೆಹಲಿ ರಾಜಧಾನಿ ಇತ್ತು. ಅತಿ ಹೆಚ್ಚಿನ ಒಳ್ಳೆಯ ಶಿಕ್ಷಣ ಕೊಡುವಂತಹ ದೆಹಲಿಯಲ್ಲಿ ಇವತ್ತ ಜನರು ಸೋಲಿಸಿದ್ದಾರೆ ಅಂತೇಳಿ ಕೆಲವೊಬ್ರು ಹೇಳ್ತಾ ಇದ್ದಾರೆ. ಮತ್ತು BJPಯವರು ಮುಂಚೂಣಿಯಲ್ಲಿ ಬಂದು ಇವತ್ತಾದರೂ ನೀವು EVMಗಳ ಮೇಲೆ EVM ವಿರುದ್ಧ ಮಾತುಗಳನ್ನು ಆಡಬಾರ್ದು ಅಂತೇಳಿ, ನಾವು ಅಭಿವೃದ್ಧಿ ಮಾಡಿದ್ದೇವೆ, ನೀವು ಅವರು ನಮಗೆ ಮತ ನೀಡ್ತಾ ಇದ್ದಾರೆ ಅಂತೇಳಿ. ನೀವು ಒಂದು ವೇಳೆ ಅಭಿವೃದ್ಧಿ ಮಾಡ್ತಾ ಇದ್ರೆ ನೋಡಿ, ಅಭಿವೃದ್ಧಿ ಮಾಡುವವರು ಯಾವ ಮೂಲೆಯಲ್ಲಿ ಹೋದು ನಿಂತರೂ ಸಹ ಜನ ಗೆಲ್ಲಿಸ್ತಾರೆ. ಫಸ್ಟು ನೀವು ಅರ್ಥ ಮಾಡ್ಕೊಳ್ಳಿ ಇದು. ಇವತ್ತ ನಾನು ಮೊನ್ನೆ ಮಾಡುವಂಥ ವಿಡಿಯೋಕ್ಕೆ ಕೆಲವೊಬ್ರು ಕಾಮೆಂಟ್ ಮಾಡಿದ್ರೆ ಅದಕ್ಕೆ ಆ ಒಂದು ವಿಡಿಯೋಗೋಸ್ಕರ ನಾನು ಮಾತಾಡ್ತಾ ಇದ್ದೇನೆ. ಏನಪ್ಪ ಅಂತಂದ್ರೆ, EVMಗಳು ಹ್ಯಾಕಿಂಗ್ ಇದ್ರೆ ಕರ್ನಾಟಕದಲ್ಲಿ ಹೇಗೆ ಗೆದ್ದಿತ್ತು? EVMಗಳು ಹ್ಯಾಕಿಂಗ್ ಇದ್ರೆ ಮರುಚುನಾವಣೆ ನಡೀತು. ಶಿಗ್ಗಾವಿ ಆಗಿರಬಹುದು, ಚನ್ನಪಟ್ಟಣ ಆಗಿರಬಹುದು, ಮತ್ತು ಸಂಡೂರು ಉಪಚುನಾವಣೆಯಲ್ಲಿ ಯಾವ ರೀತಿ ಗೆದ್ದಿದ್ರು ಅಂತೇಳಿ ನಾನು ಅದಕ್ಕೂ ಸಹ ಉತ್ತರ ಕೊಡಕ್ಕೆ ರೆಡಿ ಇದ್ದೇನೆ. ಯಾಕೆಂತಂದ್ರೆ ನಾಲ್ಕೈದು ರಾಜ್ಯಗಳಲ್ಲಿ ಒಂದು ಬಾರಿ ಚುನಾವಣೆ ಮಾಡಿ ಜನಗಳಿಗೆ ಅನುಮಾನ ಬರದೆ ಹಾಗೆ ಒಂದು ಕಡೆ ಬಿಟ್ಟು ಮೂರು ಕಡೆ ಹೊಡೆಯುವುದಪ್ಪ, ಇದು ಬಿಜೆಪಿಯ ಪಾಲಿಸಿ ಆಗಿದೆ. ಇವತ್ತು ಕರ್ನಾಟಕ ಉಪಚುನಾವಣೆ ಬಂತು ಅಂತಂದ್ರೆ ಅದ್ರ ಬಗ್ಗೆ ಮಾತಾಡೋಣ ಸರ್ತಿ. ಈ ರಾಜ್ಯದ ಉಪಮುಖ್ಯಮಂತ್ರಿ ಬಸವರಾಜ ಬೊಮ್ಮಾಯಿಯವರು ಉಪಮುಖ್ಯಮಂತ್ರಿ, ಪ್ರೆಸಿಡೆಂಟ್ ಅವರು MP, ಮತ್ತೆ ಈ ಬಸವರಾಜ ಬೊಮ್ಮಾಯಿ ತಂದೆಯವರು ಮುಖ್ಯಮಂತ್ರಿ ಆಗಿದ್ದರು. ಅಲ್ಲಿ ಒಬ್ಬ ಮುಸ್ಲಿಂ ಕ್ಯಾಂಡಿಡೇಟು ಗೆಲ್ತಾರೆ, ಹೇಗೆ ಸಾಧ್ಯ ಆಯ್ತು ಇದು? ಇವತ್ತು ನಾನು ಕೇಳ್ತಾ ಇದ್ದೇನೆ, ಇದು ಹೇಗೆ ಸಾಧ್ಯ ಆಯ್ತಪ್ಪ ಇದು? ಇದು ಸಹ ಜನರಿಗೆ ಅನುಮಾನ ಬರಬಾರ್ದು ಅಂತೇಳಿ ಉಪಚುನಾವಣೆ ಗೆಲ್ಸಿದ್ರು. ಮತ್ತು 136 ಸೀಟ್ ಬರೋಕ್ಕೆ ಹೇಗೆ ಹ್ಯಾಕಿಂಗ್ ಆಯ್ತು ಅಂತಂದ್ರೆ ಅವ್ರಿಗೆ ಗೊತ್ತಾಯ್ತು, ಎಲ್ಲೆಲ್ಲಿ ಲೀಡರ್ಗಳು ಸ್ಟ್ರಾಂಗ್ ಇರ್ತಾರೋ ಅಲ್ಲಿ ಅವರು ಹ್ಯಾಕಿಂಗ್ ಮಾಡಂಗಿಲ್ಲ, ಅವ್ರಿಗೆ ಬಿಟ್ಟು ಕೊಡ್ತಾರೆ. ಕರ್ನಾಟಕವನ್ನು ಏಕೆ ಬಿಟ್ಟಿದ್ರು ಅಪ್ಪ ಅಂತಂದ್ರೆ DK Shivakumar ಮತ್ತೆ CM ಸಿದ್ದರಾಮಯ್ಯನವರು ಪ್ರಭಾವಿ ರಾಜಕಾರಣಿ, ಇವರಿಗೆ ಜನ ಬೆಂಬಲ ಇದೆ, ನಾವೇನಾದ್ರೂ ಇಲ್ಲಿ ಸೋಲ್ಸಿದ್ರೆ EVMಗಳ ಮೇಲೆ ಅನುಮಾನ ಬರುತ್ತೆ, ಜನ ನಾಳೆ ನಮ್ಮನ್ನು ಕೇಳ್ತಾರೆ ಅಂತೇಳಿ ಅವತ್ತು ಇಲ್ಲಿ ಹ್ಯಾಕಿಂಗ್ ಮಾಡೋದು ಬಿಟ್ಟು ಕಾಂಗ್ರೆಸ್ ಪರ EVMಗಳನ್ನ ಬಿಟ್ಟಿದ್ರು. ಮತ್ತೆ ತೆಲಂಗಾಣದಲ್ಲಿ ಚುನಾವಣೆ ನಡೀತು, ಅಲ್ಲಿ ಯಾಕೆ ಗೆದ್ದಿದ್ರು ಅಂತಂದ್ರೆ ಅಲ್ಲಿ ರೇವಂತ್ ರೆಡ್ಡಿ ಸಾಕಷ್ಟು ಅನುಭವಿ ರಾಜಕಾರಣಿ, ರೇವಂತ್ ರೆಡ್ಡಿ ಸಾಕಷ್ಟು ಹೋರಾಟ ಮಾಡಿದಂಥ ರಾಜಕಾರಣಿ. ಅಲ್ಲಿ ರೇವಂತ್ ರೆಡ್ಡಿ ಅವರು KCR ಅನ್ನು ಎದುರಿಸುವ ಕ್ಯಾಂಡಿಡೇಟ್ ಯಾರಿದ್ದಿಲ್ಲ ರೇವಂತ್ ರೆಡ್ಡಿ ಬಿಟ್ರೆ.
ಹಾಗಾಗಿ ಅಲ್ಲಿ ಗೆದ್ದರು. ಇವತ್ತ ನಿಮ್ಮ ಆಂಧ್ರ ಪ್ರದೇಶದಲ್ಲಿ ಯಾಕೆ ಸೋತು ಸುಣ್ಣವಾಯ್ತು ಅದು YSR Congress ಪಕ್ಷ? YSR Congress ಪಕ್ಷದ ಬಗ್ಗೆ ನಾವು ಮಾತನಾಡಬೇಕಂತಂದ್ರೆ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿಗಳಾದ ಮಾಜಿ ಮುಖ್ಯಮಂತ್ರಿಯಾದ YS Jaganmohan Reddy ಅವರು ಯಾವುದೇ ಒಂದು ರಿಬ್ಬನ್ ಕಟಿಂಗ್ ಮಾಡಿಲ್ಲ 5 ವರ್ಷಗಳಲ್ಲಿ. ಸಾಕಷ್ಟು ಅಭಿವೃದ್ಧಿ ಆಗಿತ್ತು ಅಲ್ಲಿ. ಒಂದೇ ಒಂದು ವಿಡಿಯೋ ತೋರಿಸಿ ನೋಡೋಣ, ಇಲ್ಲಿ ಹೋಗಿ ನೀವು ಅವರು ಉದ್ಘಾಟನೆ ಮಾಡಿದ್ದಾರೆ ಅಂತೇಳಿ. ಆದರೆ ಅವರು ಸಾಕಷ್ಟು ಅಭಿವೃದ್ಧಿ, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು, ಕಾಲೇಜುಗಳು ಕಟ್ಟಿ ಸಹ ಯಾವತ್ತೂ ಸಹ ತೋರಿಸ್ಕೊಂಡಿಲ್ಲ. ಅದು ಶಾಸಕರೇ ಮಾಡ್ಕೊಳ್ಬೇಕು, ಅಲ್ಲಿನ ಸರ್ಪಂಚ್ಗಳೇ ಮಾಡ್ಕೋಬೇಕು. ಆ ರೀತಿ ಅಂದರೆ ಅವರು ನಾನು ಮಾಡಿದ್ದೇನೆ ಅಂತೇಳಿ ಯಾವತ್ತೂ ತೋರಿಸಿಲ್ಲ. ಅಲ್ಲಿ ಜನ ಬೆಂಬಲ ಇತ್ತು ಸಾಕಷ್ಟು. ಆದರೂ ಸಹ ಆಂಧ್ರ ಪ್ರದೇಶದಲ್ಲಿ ಅಲ್ಲಿ YSR Congress ಪಕ್ಷ ಸೋತಿತ್ತು. ಇವತ್ತು ನಿಮ್ಮ ಇವತ್ತಿನ ಆಂಧ್ರ ಪ್ರದೇಶ ಡೆಪ್ಯೂಟಿ CM ಯಾರು? ಪವನ್ ಕಲ್ಯಾಣ್ ಇದಲ್ಲ, ಪವನ್ ಕಲ್ಯಾಣ್. ಅದು ಏನು ಬರುತ್ತೋ ಮೈಯಾಗ ಅಂತ ಅಲ್ಲ, ಏನ್ರಿ? ಹಾಂ, ಪವನ್ ಕಲ್ಯಾಣ್ ಅವರಿಗೆ ಡಿಪಾಸಿಟ್ನು ಬರ್ತಿಲ್ಲ. ಡಿಪಾಸಿಟ್ ಇವತ್ತ ಆಂಧ್ರ ಪ್ರದೇಶದಲ್ಲಿರುವಂಥ ಸರ್ಕಾರಗಳಾಗಿರ್ಬೋದು, ಬೇರೆ ಬೇರೆ ರಾಜ್ಯಗಳಲ್ಲಿರುವಂಥ ಸರ್ಕಾರಗಳಾಗಿರ್ಬೋದು, ಅದು ಜನರು ತೀರ್ಪು ಕೊಟ್ಟಂತಹ ಸರ್ಕಾರಗಳಲ್ಲ. ಆ ಸರ್ಕಾರಗಳು ಏನಾದರೂ ತೀರ್ಪು ಕೊಟ್ಟಂತಹ ಸರ್ಕಾರ ಅಂತಂದ್ರೆ ಅದು EVM ಸರ್ಕಾರ ಅಂತ ಹೇಳಕ್ಕೆ ಬಯಸ್ತೇನೆ. ಇದು EVM ಸರ್ಕಾರಗಳು, ಜನರು ಬಯಸಿದಂಥ ಸರ್ಕಾರಗಳಲ್ಲ, ಜನರು ಓಟ್ ಹಾಕಿ ಗೆಲ್ಲಿಸಿದಂಥ ಸರ್ಕಾರಗಳಲ್ಲ ಇವು. ಇವರಿಗೆ ಯಾವುದೇ ರೀತಿ ಜನ ಬೆಂಬಲ ಇಲ್ಲ. ಎಲ್ಲಿ ಸ್ಟ್ರಾಂಗ್ ಇರ್ತಾರೆ ಲೀಡರ್ಗಳು ಅಲ್ಲಿ ಬಿಡೋದಪ್ಪ, ಒಂದು ಕಡೆ ಬಿಟ್ಟು ನಾಲ್ಕು ಕಡೆ ಹ್ಯಾಕಿಂಗ್ ಮಾಡೋದು, ಇದೇ ಕೆಲಸ ಮಾಡ್ತಾ ಇದ್ದಾರೆ BJP ಅವರು. ನಾನು ಇವತ್ತ BJP ಅವ್ರಿಗೆ ನೇರವಾಗಿ ಒಂದು ಪ್ರಶ್ನೆ ನಂದು, ನೀವು ಅಭಿವೃದ್ಧಿಯಲ್ಲಿ ಇದ್ರಲ್ಲ, ನೀವು ಯಾಕೆ ಅನಿಸ್ತೀರಿ? ನಾನು ಲಾಸ್ಟ್ ವಿಡಿಯೋನ ಇದೇ ಮಾತಾಡಿದ್ದು. ನೀವು ಇವತ್ತು ಅಭಿವೃದ್ಧಿ ಮಾಡ್ತಾ ಇದ್ದೆ ಅಂತಂದ್ರೆ ಈ ದೇಶದ ಜನರಿಗೆ, 140 ಕೋಟಿ ಜನರಿಗೆ ಇದು ನಿಮಗೆ ಅಗ್ನಿ ಪರೀಕ್ಷೆ ಅಂತ ಹೇಳ್ಬೋದು. ಮೋದಿ ಆಗಿರಬಹುದು, ಅಮಿತ್ ಶಾ ಅವರಾಗಿರ್ಬಹುದು, ಮತ್ತು ಕೇಂದ್ರದಲ್ಲಿ ಯಾರೇ ಸಚಿವರಾಗಿರಬಹುದು, ಮತ್ತೆ BJP ನಾಯಕರಿಗೆ ನೀವು ಒಂದು ವೇಳೆ ಈ ರಾಜ್ಯದ ಜನರ ಮನಸ್ಸು ಗೆಲ್ಬೇಕಂತಂದ್ರೆ ನೀವು ಅಗ್ನಿ ಪರೀಕ್ಷೆಯಲ್ಲಿ ಪಾಸ್ ಆಗಬೇಕಾಗುತ್ತೆ. ನಾನು ಕಾಂಗ್ರೆಸ್ ಪರನೂ ಅಲ್ಲ, BJP ವಿರೋಧನೂ ಅಲ್ಲ, ನನಗೆ ಎಲ್ಲ ಪಕ್ಷಗಳು ಅಷ್ಟೇ. ಆದರೆ ನಾನು ಏನು ಹೇಳ್ತಾ ಇದ್ದೇನೆ, ಸತ್ಯಾಂಶವನ್ನು ತಿಳ್ಕೊಂಡು ಮಾತನಾಡಬೇಕು, ಸತ್ಯಾಂಶವನ್ನು ತಿಳ್ಕೊಂಡು ಕಾಮೆಂಟ್ ಮಾಡಬೇಕು.
ನಾವು ಯಾವುದೋ ಒಂದು ಪಕ್ಷದ ಪರ ಮಾತನಾಡಿ ನಮ್ಮ ಪಕ್ಷದ ವಿರುದ್ಧ ಮಾತಾಡ್ತಾರೆ ಅಂತ ಕಾಮೆಂಟ್ ಮಾಡೋದಲ್ಲ. ಅಲ್ಲಿ ಆ ಪಕ್ಷದ ವಿರುದ್ಧ ಮಾತಾಡ್ತಾ ಇದ್ದಾರೆ ಅಂದ್ರೆ ಯಾಕೆ ಮಾತಾಡಿದ್ರಪ್ಪ ಅಂತೇಳಿ ಫಸ್ಟ್ ತಿಳ್ಕೊಂಡು ಮಾತಾಡಬೇಕು. ಅದು ಬಿಟ್ಟು ಸುಖ ಸುಮ್ಮನೆ ಬಂದು ಮೆಸೇಜ್ ಹಾಕೋದು, ಕಾಮೆಂಟ್ ಮಾಡೋದು ಇದು ಒಳ್ಳೇದಲ್ಲ. ನಾವು ಯಾರಿಗೆ ಅಭಿಮಾನ, ಯಾರ ಮೇಲೆ ಅಭಿಮಾನ ಇರಲಿ, ನಾವು ಬೇಡ ಅಂತ ಅನ್ನೋಂಗಿಲ್ಲ. ನೀವು ಯಾರಿಗೇನೋ ಅಭಿಮಾನಿಗಳಾಗ್ರಿ, ಯಾರಿಗಾನು ಪ್ರೀತಿ ಮಾಡ್ರಿ, ಯಾವ ಪಕ್ಷದ ಪರವಾಗಿರ್ರಿ, ಆದರೆ ಯಾವುದೇ ಪಕ್ಷದ ನಾಯಕರಾಗಿರ್ಬೋದು ಮತ್ತು ಲೀಡರ್ಗಳಾಗಿರ್ಬೋದು, ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು, ಅದು ಯಾವುದೇ ಪಕ್ಷದವರಿರಲಿ, ತಪ್ಪು ಮಾಡಿದಾಗ ಖಂಡಿಸುವಂಥ ಶಕ್ತಿ ಕಾರ್ಯಕರ್ತರಲ್ಲಿ ಇರಬೇಕು. ಮತ್ತು ಎದುರಿನವರು ಅದಕ್ಕೆ ಪ್ರಶ್ನೆ ಮಾಡ್ತಾ ಇದ್ರು ಅಂತಂದ್ರೆ ತಾಳ್ಮೆಯಿಂದ ಇರುವಂಥ ಶಕ್ತಿ ಕಾರ್ಯಕರ್ತರಲ್ಲಿ ಇರಬೇಕು. ಇವತ್ತು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ನಾನು ಯಾವುದೇ ಪಕ್ಷದ ಪರವಾಗಿಲ್ಲ. ನಾನು ಹೇಳ್ತಿರೋದಷ್ಟೇ, ಎಲ್ಲ ಈ EVM ಮಷಿನ್ಗಳ ಅನುಮಾನಕ್ಕೆ ಎಡ ಮಾಡಿ ಕೊಡ್ತಾ ಇದೆಯಲ್ಲ, ಈ ಅನುಮಾನಗಳಿಂದ ದೂರ ಆಗಬೇಕು. ಈ ಅನುಮಾನಗಳಿಗೆ ತೆರೆ ಎಳಬೇಕಂತಂದ್ರೆ ಒಂದು ಬಾರಿ ಮಾಡಿ, ಅದಕ್ಕೇನಿದೆ ಮಾಡಿ, ಒಂದು ಬಾರಿ ಬ್ಯಾಲೆಟ್ ಪೇಪರ್ ಎಷ್ಟು ಚುನಾವಣೆ ಮಾಡಿ, ಜನ ನಿಮಗೆ ಬೆಂಬಲ ಕೊಟ್ಟರೆ ಇನ್ನೂ ಖುಷಿ ವಿಷಯ, ಇನ್ನ ನಿಮ್ಗೂ ಧೈರ್ಯ ಬರುತ್ತೆ, ಇಲ್ಲ ಜನ ನಮ್ಮ ಪರವಾಗಿದ್ದಾರೆ, ನಾವೇನ್ ಬೇಕಾದ್ರೆ ಮಾಡ್ಬೋದು, ಒಳ್ಳೆ ಕೆಲಸ ಮಾಡಬಹುದು, ಏನ್ ಬೇಕಾದಂತ ಬೇರೆ ಅಲ್ಲ, ಒಳ್ಳೆ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಇನ್ನ ಜಾಸ್ತಿ ಮಾಡ್ಬೋದು. ನೀವು ಅಭಿವೃದ್ಧಿ ಮಾಡ್ತಾ ಇದ್ರ ಅಂದ್ರೆ ನೀವು ಯಾಕೆ ಭಯ ಪಡ್ತಾ ಇದ್ದೀರಿ? ಜನಗಳು ಕೇಳ್ತಾ ಇದ್ರಲ್ಲ. ನಿನ್ನೆ ಸುಪ್ರೀಂ ಕೋರ್ಟ್ ಒಂದು ಮಾತಾಡಿತ್ತು, EVMಗಳನ್ನು ಯಾವುದೇ ಒಂದು ಮತಯಂತ್ರದಲ್ಲಿ ಒಂದು ಓಟುಗಳನ್ನು ಡಿಲೀಟ್ ಮಾಡಬೇಡಿ ಅಂತೇಳಿ. ಯಾಕೆ ಹೇಳ್ತಂದ್ರೆ ಅದ್ರ ಬಗ್ಗೆ ಯೋಚನೆ ಮಾಡಬೇಕಲ್ಲ ನೀವೆಲ್ಲ. ಸುಖ ಸುಮ್ಮನೆ ಬಂದು ಕಾಮೆಂಟ್ ಮಾಡಬೇಡಿ, ಅರ್ಥ ಮಾಡ್ಕೊಳ್ಳಿ, ವಿಡಿಯೋನ್ನು ಪೂರ್ತಿ ನೋಡಿ, ಪೂರ್ತಿ ನೋಡಿ ಅರ್ಥ ಮಾಡಿಕೊಂಡು ಕಾಮೆಂಟ್ ಮಾಡಿ. ಯಾವುದೋ ಒಂದು ಅವನು ಆ ಪಕ್ಷದ ಪರವ, ಆ ಪಕ್ಷದ ಬಕೆಟ್ ಇಡ್ತಾನೆ, ಈ ಪಕ್ಷದ ಬಕೆಟ್ ಇಡ್ತಾನೆ, ಅವನು ಆ ಪಕ್ಷದವನು, ಇವನು ಈ ಪಕ್ಷದವನು, ಅವನು ಗುಲಾಮನ, ಅವನು ಭಕ್ತನ, ಬೇಡ ಇವೆಲ್ಲ. ನೀವು ಗುಲಾಮರನ ಆಗ್ರಿ, ನೀವು ಭಕ್ತರನಾಗ್ರಿ, ಅಂಧ ಭಕ್ತರನಾಗ್ರಿ, ಇಲ್ಲ ಗುಲಾಮರಕ್ಕಿಂತ ಗುಲಾಮರನಾಗ್ರಿ, ನನಗೇನು ಸಂಬಂಧ ಇಲ್ಲ. ನೀವೆಷ್ಟೇ ಕಾಮೆಂಟ್ ಮಾಡಿದ್ರು ನಾನೇ ನಿಮ್ಮ ಕಾಮೆಂಟ್ಗಳಿಗೆ ಭಯಪಡಿ ಓಡಿ ಓಡಿ ಹೋಗೋನಲ್ಲ. ನಾನು ಓಡಿ ಹೋಗ್ಬೇಕಂತಾರೆ ಇವತ್ತು ವಿಡಿಯೋ ಮಾಡ್ತಿಲ್ಲ. ಆದರೆ ಸತ್ಯ ಸತ್ಯತೆಗಳನ್ನು ಏನಿದೆ ಅನ್ನೋ ಅರ್ಥ ಮಾಡಿಕೊಂಡು ಕಾಮೆಂಟ್ ಮಾಡಿದರೆ ನಿಮಗೂ ಒಳ್ಳೆಯದು, ನಮಗೂ ಒಳ್ಳೆಯದು ಅಂತ ಹೇಳ್ತೇನೆ ಸ್ನೇಹಿತರೆ. ಓಕೆ ಸ್ನೇಹಿತರೆ, ಇದು ನನ್ನ ಅನಿಸಿಕೆಗಳನ್ನು ತಿಳಿಸಿದ್ದೇನೆ. ಉಪಚುನಾವಣೆಯಲ್ಲಿ ಹೇಗೆ ಗೆದ್ದರು, ಯಾಕೆ ಗೆದ್ದರು, ಮತ್ತು ತೆಲಂಗಾಣದ ಸರ್ಕಾರ ಯಾಕೆ ಗೆಲ್ಲಿತು, ಮತ್ತು ಕರ್ನಾಟಕದಲ್ಲಿ ಯಾಕೆ ಗೆಲ್ಲಿಸಿಕೊಟ್ರು ಅನ್ನೋದ್ರ ಬಗ್ಗೆ ಸಹ ಸಂಪೂರ್ಣ ವಿವರಣವಾಗಿ ನೀಡಿದ್ದೇನೆ. ಮತ್ತು ಇನ್ನೊಂದು ವಿಷಯ ಇದೆ, ಅದು ಆಮೇಲೆ ಮಾತಾಡ್ತೀನಿ, ಈಗ ಬೇಡ. ಅದು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಂಥ ಒಂದು ವಿಷಯ ಇದೆ. ಆಂಧ್ರ ಪ್ರದೇಶದಲ್ಲಿ 6 ಪ್ಯಾಕಿಂಗ್ ಗ್ಯಾರಂಟಿಗಳನ್ನು ಕೊಟ್ಟಿದ್ದಾರೆ ಪುಣ್ಯಾತ್ಮರು. ಈ ಕೂಟಮಿ ಪ್ರಭುತ್ವಂ ಅಂತ ಹೇಳ್ತಾರೆ ತೆಲುಗುನಲ್ಲಿ. ಅಂದರೆ ಮೂವರು, BJP, TDP, Janasena ಇವತ್ತ ಕೊಟ್ಟಂಥ ಭರವಸೆಗಳನ್ನು ಈಡೇರಿಸದೆ ಚಂದ್ರಬಾಬು ನಾಯ್ಡು ಮತ್ತು ಸವಾರಿ ಬರ್ತಕ್ಕಂತಹ deputy CM, Andhra Pradesh deputy CM Pawan Kalyan ಅವರು ಒದ್ದಾಡ್ತಾ ಇದ್ದಾರೆ. ಯಾವ ರೀತಿ ನಾವು ಭರವಸೆಗಳನ್ನು ಈಡೇರಿಸಬೇಕು ಅಂತ ಅವ್ರಿಗೆ ಅರ್ಥ ಆಗ್ತಿಲ್ಲ. ತಲ್ಲಿಕು ವಂದನಂ, ಪಿಲ್ಲಾಕು ವಂದನಂ, ಪ್ರತಿಯೊಂದು ಮಗಳಿಗೆ 15,000 ಕೊಡ್ತೇನೆ ಅಂತ ಹೇಳಿದ್ರು. ಎಷ್ಟು ಮಂದಿ ಮಕ್ಕಳು ಇದ್ದಿದೆ ಅಷ್ಟು 15,000 ಅಂತ ಹೇಳಿದ್ರು. ಇವತ್ತ ಆ ಗ್ಯಾರಂಟಿಗಳನ್ನು ಘೋಷಣೆ ಮಾಡಿ ಆ ಭರವಸೆಗಳನ್ನು ಈಡೇರಿಸಕ್ಕಾಗ್ತಿಲ್ಲ, ಒದ್ದಾಡ್ತಾ ಇದ್ದಾರೆ. ಆ ಭರವಸೆ ಈಡೇರಿಸಕ್ಕಾಗದೆ ಇವತ್ತು YSR Congress ಪಕ್ಷ ಎಷ್ಟೋ ಸಾಲ ಮಾಡಿದೆ, ಏನೇನೋ ಮಾಡಿದೆ. ಈ ಸಾಲ ತೀರಿಸೋಕೆ 15 ವರ್ಷ ಬೇಕಂತ ಇವತ್ತು ಆ ಪುಣ್ಯಾತ್ಮ, ಮಾವನನ್ನೇ ಬಿಟ್ಟಿರೋದ ಪುಣ್ಯಾತ್ಮ ಆಂಧ್ರ ಪ್ರದೇಶದ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಹೇಳ್ತಾರೆ. ಮತ್ತೆ ನೀವು ಚುನಾವಣೆ ನಿಂತವಾಗ ನೀವು ಚುನಾವಣೆಗೆ ನಿಂತಿದ್ರಲ್ಲಪ್ಪ, ಲಾಸ್ಟ್ ಟೈಮ್ ನೀವು ಗೆದ್ರಲ್ಲ, ಈಗ ಆವಾಗ ನಿಮ್ಗೆ ಗೊತ್ತಿದ್ದಿಲ್ವಾ ಜಗನ್ಮೋಹನ್ ರೆಡ್ಡಿ ಸಾಲ ಮಾಡಿದ್ದಾನೆ, ನಾವ್ಯಾಕೆ ಚುನಾವಣೆ ಗೆದ್ದು ಅವರ ಸಾಲ ಕಟ್ಟಬೇಕು, ನಾವ್ಯಾಕೆ ಜಗನ್ಮೋಹನ್ ರೆಡ್ಡಿ ಅವರ ಸಾಲವನ್ನು ತೀರಿಸ್ಬೇಕಂತೇಳಿ ನಿಮ್ಗೆ ಗೊತ್ತಿದ್ದಿಲ್ಲ ಅವಾಗ? ನೀವು ಬಿಟ್ಟು ಬಿಡಬೇಕಾಗಿತ್ತು. ಏ ಆ ಜಗನ್ಮೋಹನ್ ರೆಡ್ಡಿಗೆ ಗೆಲ್ಸಿರಪ್ಪ, ಆ ಜಗನ್ಮೋಹನ್ ರೆಡ್ಡಿಗೆ ಬಿಟ್ಟು ಬಿಡಿ, ಆ ಸಾಲ ಮಾಡಿದ್ದಾನೆ ಕಟ್ಕೊಳ್ಳಿ ಅಂತ ಬಿಟ್ಟು ಬಿಡಬೇಕಾಗಿತ್ತು. ನೀವು ಯಾಕೆ ಅವತ್ತ ಬಂದು ಚುನಾವಣೆಗೆ ನಿಂತು 6 ಗ್ಯಾರಂಟಿಗಳನ್ನ ಕೊಟ್ಟು ಜನರಿಗೆ ಮೋಸ ಮಾಡಿದ್ರಿ? ಇವತ್ತು ಜನರಿಗೆ ಮೋಸ ಆಗ್ತಾ ಇದೆ. ಇವತ್ತ ಬಸ್ಸು ಫ್ರೀ ಬಸ್ ಅಂತ ಹೇಳಿದ್ರಿ, ಜಿಲ್ಲೆಗೆ ಅಷ್ಟೇ ಸೀಮಿತ ಅಂತ ಹೇಳ್ತಾ ಇದ್ರಿ. ಇವತ್ತ ಕರ್ನಾಟಕ ರಾಜ್ಯ ಆಗಿರ್ಬೋದು, ತೆಲಂಗಾಣ ರಾಜ್ಯ ಆಗಿರಬಹುದು, ಎಲ್ಲ ಇಡೀ ರಾಜ್ಯ ತುಂಬ ಬಸ್ಗಳನ್ನು ಕೊಡ್ತಾ ಇದ್ದಾರೆ ಸಾರ್ವಜನಿಕರಿಗೆ. ಇವತ್ತು ನಿಮ್ಗೆ ಯಾಕೆ ಕೊಳ್ಳೋಕ್ಕಾಗ್ತಾ ಇಲ್ಲ? ಜಿಲ್ಲೆಗಂತೂ ಇರ್ಲಿ ಬಿಡಿ, ಆ ಕೊಡುವಂತಹ ಫ್ರೀ ಬಸ್ ಕೊಡುವಂಥ ಮಾತೇ ಆಡ್ತಾ ಇಲ್ಲ ಇವತ್ತು ಅಲ್ಲಿನ ಸಚಿವರು, ಅಲ್ಲಿನ ಶಾಸಕರು, ಅಲ್ಲಿನ ಪಕ್ಷದ ಕಾರ್ಯಕರ್ತರು, ಅಲ್ಲಿನ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಏನ್ ಮಾಡ್ತಾ ಇದ್ದೀರಿ ನೀವು? ಅದಾದ್ರೆ ಅರ್ಥ ಮಾಡಿಕೊಳ್ಳಿ ನೀವು ಸ್ವಲ್ಪ. ಇವತ್ತು ನಿಮ್ಮ ಪರಿಸ್ಥಿತಿ ಯಾವ ರೀತಿ ಬಂದಿದೆ? ಚುನಾವಣೆ ಗೆದ್ದು ಇವತ್ತು ಭರವಸೆ ಈಡೇರಿಸದೆ ಜನರಿಗೆ ಮೋಸ ಮಾಡ್ತಿರುವಂತಹ ನಿಮ್ಮ ಸರ್ಕಾರಕ್ಕೆ ಧಿಕ್ಕಾರವಿರಲಿ ಅಂತ ಹೇಳ್ತಾ, ಈ ಸರ್ಕಾರಗಳು ಕೇಂದ್ರ ಸರ್ಕಾರ ಆಗಿರ್ಬೋದು ಮತ್ತೆ ರಾಜ್ಯ ಸರ್ಕಾರ, ಆಂಧ್ರ ಪ್ರದೇಶ ರಾಜ್ಯ ಸರ್ಕಾರ ಆಗಿರಬಹುದು, ಅತಿ ಶೀಘ್ರದಲ್ಲೇ 2025ರಲ್ಲಿ ಈ ಸರ್ಕಾರ ಬೀಳೋದ್ರಲ್ಲಿ ಯಾವ